ನಮೋ ಬ್ರಹ್ಮಣೇ ನಮಸ್ತೆ ವಾಯೋ ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮಾಸಿ ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮ ವದಿಷ್ಯಾಮಿ ಋತಂ ವದಿಷ್ಯಾಮಿ ಸತ್ಯಂ ವದಿಷ್ಯಾಮಿ ತನ್ಮಾವವತು ತದ್ವಕ್ತಾರಮವತು ಅವತು ಮಾ.
ಅಮ್ಮ ಒಂಚೂರು ಸೈಡಿಗೆ ನಿಂತ್ಕೊಳ್ರಮ್ಮ.
ಸಕ್ತೋ ಪುನಃ ಪುನಂತೋ ಯತ್ರ ಧೀರ ಮನಸ ವಾಚಮಕ್ರಾತ ಅತ್ರ ಸಖಾಯ ಸಖ್ಯಾನಿ ಜಾನತೆ ಭದ್ರೇಶಾಂ ಲಕ್ಷ್ಮೀರ್ನೇತಾ ದೇವಾಚೆ.
ಮೇಡಮ್, ನೀವು ಒಂಚೂರು ಜಾಗ ಬಿಡಿ. ಅಣ್ಣ ಅಣ್ಣ ಕ್ಯಾಮ್ರಾ ಲೆನ್ಸು.
ಕೃಷ್ಣ ಭಾಗೀರಥೇ ನಮಃ. ಸಕಲ ಪೂಜಾರ್ಥೆ ಅಕ್ಷತಾಂ ಸಮರ್ಪಯಾಮಿ.
ಸಮರ್ಪಯಾಮಿ.
ಮಂಗಲ ಮಹಾನೀರಾಂಜನ ದೀಪಂ
ಜನದೀಪಂ ಸಮ
ಮಂಗಲ ಮಹಾನೀರಾಂಜನ ದೀಪಂ.
ಜನದೀಪಂ
ಶ್ರೇಜಾತ ಶ್ರೇಯಾಂ ಜತುಭ್ಯೋ ದಾತು ಶ್ರೇಮಸ ಅನಾವೃತ ಸಂಧ್ಯಾ ಸಂಧ್ಯೇತೆ ಪ್ರಿಯಾ ಪಶುಪರಿ ಭೌಮೇದ ಅಸ್ತು ಶ್ರೀ ಅಸ್ತು ಶ್ರೀ ಮಂಗಲಾನಿ ಭವಂತು ಸಂತತಂ ಶ್ರೀರಸ್ತು ಶುಭಮಸ್ತು.
ಮಾಸ್ತು.
ಮತ್ತೊಮ್ಮೆ ಮಂತ್ರ. ಸಕಲ ದೇವತಾಭ್ಯೋ ನಮಃ. ಅಸ್ಮಿನ್ ಗೃಹೇ ನಕ್ಷತ್ರೇಷು ಸಕಲ ಇಷ್ಟಾರ್ಥ ಕುಂಭರಾಶಿ ಕುಂಭ ನಕ್ಷತ್ರೇಷು ಸಕಲ ಇಷ್ಟಾರ್ಥ ಪ್ರಾಪ್ತ್ಯರ್ಥಂ ಸಕಲ ಪೀಡಾ ಪರಿಹಾರಾರ್ಥಂ ಗಂಗಾ ಭಾಗೀರಥಿ ಪೂಜನಂಚ ಕರಿಷ್ಯೆ.
ಅಣ್ಣ ಮಾಡಿದೆ, ಹಿಂದಕ್ಕೆ ತಗೊಂತೀನಿ ಕ್ಯಾಮ್ರಾ. ಅಣ್ಣ ಕುಂದ್ರಿ ಎಲ್ಲ.
ಗಂಗಾ ಗಂಗೇಭ್ಯೋ ಭ್ರೋ ಯಾ ಯೋಜನಾ ನಾಮತೈರಪಿ ಮುಚ್ಯತೆ ಸರ್ವ ಪಾಪೇಭ್ಯೋ ವಿಷ್ಣುಲೋಕಂ ಸ ಗಚ್ಚತಿ. ಗಂಗಾ ಭಾಗೀರಥೇ ನಮಃ. ಜಯವಾಗಲಿ.
ಅಣ್ಣ ನಿಮ್
ಇದನ್ನ ಅವ್ರ ಕೈ ಕೊಟ್ಟು ಪಂಚಾಮೃತ ಹಾಕಂತ ಆ ಕಲಶ ಮ್ಯಾಲಿಂದ ಒಬ್ರು ಭಾರತ್ ಮಾತಾ ಕಿ ಜೈ.
ಸರ್ ಸ್ವಲ್ಪ ಹಿಂದೆ. ಸಿ ಎಂ ಸರ್ ಒಂಚೂರು ಮುಂದೆ ಬನ್ನಿ sir.
C M sir, C M sir.
ನಾನು ಅರೆಸ್ಟ್ ಮಾಡ್ತೀನಾ? ನಾನು ಅರೆಸ್ಟ್ ಮಾಡಲ್ಲ, ಪೊಲೀಸ್ನವ್ರು ಮಾಡೋದು.
ಸರ್, ಈಗ ಮೋಡ ಪ್ರಕರಣ
ಎದುರ್ಕೊಂಡಿರೋದ್ರಿಂದಲೇ ಇವತ್ತು ಪ್ರೆಸ್ ಮೀಟ್ ಮಾಡಿರೋದು ಅವರು. ಎದುರ್ಕೊಳ್ಳದೆ ಹೋಗಿದ್ರೆ ಪ್ರೆಸ್ಸೇ ಮೀಟ್ ಮಾಡ್ತಿರ್ಲಿಲ್ಲ. ಎಲ್ಲಿ ಸ್ಯಾಂಕ್ಷನ್ ಕೊಟ್ಬಿಟ್ಬಿಟ್ಟರು ಅಂತೇಳಿ ಪ್ರೆಸ್ ಮೀಟಿಂಗ್ ಮಾಡಿದ್ರು.
Sir, layout layout
commission ಮಾಡಿದ್ದೀನಿ ನಾನು. ಕಮಿಷನ್ ಎಂಕ್ವೈರಿ ಮಾಡಿ ಸತ್ಯ ಗೊತ್ತಾಗುತ್ತಲ್ವ? ಕಮಿಷನ್ ಕೆಲಸ ಏನು? Facts finding. Facts ಎಲ್ಲ ನೋಡ್ಲಿ ಅವರು. Kumarswamy ಹೇಳದೆ ಸತ್ಯನಾ? Kumarswamy ಯಾವಾಗಲೂ hit and run,
ಹಾಗೆ ಸುಳ್ಳ
hit and run. ನನ್ನ ಮೇಲೆ what offence that I have committed? ಏನಾದ್ರು ಎಂಕ್ವೈರಿ ನಡೆದಿದ್ದೀನಿ ನನ್ನ ಮೇಲೆ? ಒಂದು ರಿಪೋರ್ಟ್ ಇದೆಯಾ? ಅಥವಾ ನಾನು ಆದೇಶ ಮಾಡಿರತಕ್ಕಂಥದ್ದು ಇದೆಯಾ? ಲೆಟರ್ ಬರ್ದಿರೋದು ಇದೆಯಾ? ಏನೂ ಇಲ್ಲ. ಏನಾದ್ರು ಇದೆಯೇನ್ರಿ? ನೀವ್ ಹೇಳಿಯಪ್ಪ ನೋಡೋಣ, ಯಾವ್ದಾದ್ರು ತೋರಿಸಿ ಒಂದು ಏನಾದ್ರು.
ಪ್ರಭಾವ ಬೀರಿದ್ದೀರ ಅನ್ನುವಂತ ಪ್ರಭಾವ ಬೀರಿದ್ದೀರಿ.
ಆ ಏನ್ ಪ್ರಭಾವ ಹೆಂಗ್ ಬೀರ್ತೀನಿ?
ನೀವು ಉಪಮುಖ್ಯಮಂತ್ರಿ ಇದ್ದ ಸಂದರ್ಭದಲ್ಲಿ
ನಾನು ಮಿನಿಸ್ಟರ್ ಆಗಿದ್ನಾ? ಚೀಫ್ ಮಿನಿಸ್ಟರ್ ಇದ್ನಾ?
ಮಾಜಿ ಸಿಎಂ ಮಾಜಿ ಸಿಎಂ ಇದ್ರಲ್ಲ.
ಆತರ ಹೇಳ್ತಾರ್ರಿ, ಹಿಟ್ ಅಂಡ್ ರನ್ ಕೇಸ್ ಅಲ್ವಾ? ಕುಮಾರ್ ಎಂತದು, ಎಂತ ಪೆನ್ ಅದು?
Pen drive.
Pen drive.
Pen drive. ಎಲ್ಲಪ್ಪ ಪೆನ್ ಡ್ರೈವ್?
ಅಲ್ಲ ಸರ್, ಮೂರನೇ stage
Pen drive
ಮೂರನೇ ಸ್ಟೇಜ್ ನಲ್ಲಿ
ಯಾವತ್ತು ಕೂಡ ಯಾವ ಅಲಿಗೇಷನ್ ಕೂಡ ಲಾಜಿಕಲ್ ಎಂಡ್ಗೆ ಇವತ್ತುವರೆಗೆ Kumarswamy ತಗೊಂಡೋಗಿಲ್ಲ. ನನ್ನ ದಾಖಲಾತಿ ಇದೆ, ದಾಖಲಾತಿ ಇದೆ, ಬಿಡಪ್ಪ.
ಸರ್.